Hi everyone, welcome to Savithanisu YouTube channel. ನಾನು ನಿಮ್ಮ ಸವಿತಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತೇಳಿ ನಾನು ಭಾವಿಸ್ತೀನಿ. ನಾನು ಇವತ್ತಿನ ದಿವಸ ನಿಮಗೆ ತೋರ್ಸೋಕ್ಕೆ ಹೊರಟಿರೋ ಅಂಥ ರೆಸಿಪಿ ಕಡುಬು ಅಥವಾ ಗೋಧಿ ಕಡುಬು ಅಂತ ಹೇಳ್ತೀವಿ, ಬಟ್ಲು ಕಡುಬು ಅಂತ ಹೇಳ್ತೀವಿ, ಹವೆ ಕಡುಬು ಅಂತಲೂ ಕೂಡ ಹೇಳ್ತೀವಿ. ಆ ಥರ ಕಡುಬು ಮಾಡಿಬಿಟ್ಟು ಅದಕ್ಕೆ ಮೆಂತ್ಯ ಚಟ್ನಿ ಮಾಡ್ತಾ ಇದ್ದೀನಿ. ಒಣ ಮೆಣಸಿನ್ಕಾಯಿ ಮತ್ತು ಮೆಂತ್ಯನ ಹೇರಳವಾಗಿ ಅಂದರೆ ಹೆಚ್ಚಾಗಿ ಯೂಸ್ ಮಾಡ್ಕೊಂಡು ತುಂಬ ಆರೋಗ್ಯಕ್ಕೆ ತುಂಬಾ ಒಳ್ಳೆಯ ಒಂದು ರೆಸಿಪಿ ಅಂತಲೂ ಕೂಡ ಹೇಳ್ಬೋದು. ಶುಗರ್ ಪೇಷಂಟ್ಗಳು ಬ್ರೇಕ್ಫಾಸ್ಟು ತಿಂಡಿಗೆ ಏನು ಬೇಕು ಅದಕ್ಕೆ ತುಂಬ ಯೂಸ್ ಆಗ ಅಂತ ತಿಂಡಿಗೂ ಕೂಡ ಏನೋ ಇದು ಬೆಳಗ್ಗೆ ಬೆಳಗ್ಗೆನೆ ಮಾಡ್ಕೊಂಡು ತಿಂದರೆ ಹೆಲ್ತಿಗೆ ತುಂಬಾ ಬೆನಿಫಿಟ್ ಆಗುತ್ತೆ. ಹಾಗೆ ಬಾಣಂತಿಯರು ಅಥವಾ ಏನು ಋತುಮತಿಯಾದ ಹೆಣ್ಮಕ್ಳುಗಳಿಗೆ ಈ ಥರ ತಿಂಡಿಗಳನ್ನು ಮಾಡಿಕೊಟ್ರೆ ತುಂಬ ಒಳ್ಳೆಯದು. ತುಪ್ಪದಲ್ಲೇ ತಿನ್ಬೇಕು ಇದನ್ನು, ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿಯಾಗಿ ತಿನ್ನತಕ್ಕಂಥ ಒಂದು ಹವೆ ಕಡುಬು ಅಥವಾ ಗೋಧಿ ಕಡುಬು, ಅದನ್ನು ಏನೆಲ್ಲ ಯೂಸ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ ಬನ್ನಿ, ಎಲ್ಲ ಇಂಗ್ರೀಡಿಯೆಂಟ್ಸ್ ನೋಡ್ಕೊಂಡು ಬರೋಣ ಬನ್ನಿ. ನಾನು ಮೆಂತ್ಯ ಚಟ್ನಿ ಮತ್ತು ಕಡುಬು, ಹವೆ ಕಡುಬು ಅಥವಾ ಗೋಧಿ ಕಡುಬು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಮತ್ತು ನಾನು ಅದನ್ನು ಹೇಗೆ ರೆಡಿ ಮಾಡ್ಕೊತೀನಿ ಅಂತಲೂ ಕೂಡ ನಾನು ಹೇಳ್ತೀನಿ. ಮೊದಲಿಗೆ ನಾನು ಕಡುಬಿಗೆ ಚಟ್ನಿ, ಮೆಂತ್ಯ ಚಟ್ನಿಯನ್ನು ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮೆಂತ್ಯ ಚಟ್ನಿಗೆ ನಾವು ಮೇಯ್ನಾಗಿ ತಗೊಳ್ಬೇಕಾಗಿರೋದು ಒಂದು 3 ಟೇಬಲ್ ಸ್ಪೂನು ಮೆಂತ್ಯ ತೊಗೊಂಡಿದ್ದೀನಿ. ಇಲ್ಲಿ ಒಂದು 8 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು 8 ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಕೊಬ್ಬರಿ ಉಂಡೆ ತೊಗೊಂಡಿದ್ದೀನಿ. ಹಾಗೆಯೇ ಒಂದು 3 ಟೇಬಲ್ ಸ್ಪೂನು ಹುರಿಗಡಲೆ, ದುಂಡುದು ಹುರಿಗಡಲೆ ತೊಗೊಂಡಿದ್ದೀನಿ. ತುಂಬ ರುಚಿಯಾಗಿರುತ್ತೆ ಅಂತ ಈ ಕಡಲೆ ಯೂಸ್ ಮಾಡ್ತಾಯಿದ್ದೀನಿ. ಒಂದು 3/4 ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹಣ್ಣನ್ನು ತೊಳೆದು ನೆನೆ ಹಾಕಿಟ್ಕೊಂಡಿದ್ದೀನಿ. ಹಾಗೆಯೇ ಒಂದು 4 ಇಂದ 5 ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ರುಚಿಗೆ ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ಹಾಗೆ ರುಚಿಗೆ ಉಪ್ಪನ್ನು ಕೂಡ ನಾನು ತೊಗೊಂಡಿದ್ದೀನಿ. ಹಿಟ್ಟನ್ನು ಕಲಸೋದಕ್ಕೆ ಸಣ್ಣ ಉಪ್ಪನ್ನು ಕೂಡ ನಾನು ತೊಗೊಂಡಿದ್ದೀನಿ. ಹಾಗೆಯೇ ನಾನು ಏನು ಕಡದ ಹಿಟ್ಟು ಕಲಸೋದಕ್ಕೆ ನಾನು ಸೋಡಾ ಪುಡಿನೂ ಸ್ವಲ್ಪನ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಇಂಗುನು ಕೂಡ ತೊಗೊಂಡಿದ್ದೀನಿ. ಚಟ್ನಿಗೆ ಒಂದು ದಪ್ಪ ಈರುಳ್ಳಿನ ಫ್ರೈ ಮಾಡೋದಕ್ಕೆ ತೊಗೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ತೊಗೊಂಡಿದ್ದೀನಿ. ಹಿಟ್ಟಿಗೆ ನಾನು ಏನು ಇದನ್ನು ನಾವು ಉದ್ದಿನ ಕಡುಬು ಅಂತಲೂ ಕರೀತಾರೆ, ಇದನ್ನು ಗೋಧಿ ಕಡುಬು ಅಂತಲೂ ಕರೀತಾರೆ. ಇದಕ್ಕೆ ನಾನು ಆಲ್ರೆಡಿ ಉದ್ದಿನಬೇಳೆ, ಮೆಂತ್ಯ, ಮೆಣಸು ಎಲ್ಲ ಹಾಕಿ ಜಿನ್ ಮಾಡಿಸಿರ್ತಕ್ಕಂಥ ಹಿಟ್ಟಿದು ಒಂದು ಅರ್ಧ kg ಅಷ್ಟು ಹಿಟ್ಟನ್ನು ತಗೊಂಡಿದ್ದೀನಿ. ಇದಕ್ಕೆ ಒಂದು ಚಿಟಕಿ ಸ್ಪೂನಲ್ಲಿ ಒಂದು ಚಿಟಕಿಯಷ್ಟು ಸೋಡಾ ತಗೊತೀನಿ. ಯಾಕೆ ಅಂದರೆ ಕಡುಬು ಒಂದು ಸ್ವಲ್ಪ ಜೀರ್ಣ ಆಗೋದು ಲೇಟ್ ಆಗುತ್ತೆ. ಹಾಗಾಗಿ ಈನೋ ಪೌಡ್ರ್ ಇದ್ರೂ ಕೂಡ ಒಂದು ಈನೋ ಪ್ಯಾಕೆಟ್ ಕೂಡ ಹಾಕೋಬೋದು. ಇದು ಜೀರ್ಣಕ್ರಿಯೆಗೆ ಉತ್ತಮವಾಗಿರುತ್ತೆ, ಬೇಗ ಜೀರ್ಣ ಆಗುತ್ತೆ, ಡೈಜೆಷನ್. ಇದು ಗಡಸು ಪದಾರ್ಥ, ಹಂಗಾಗಿ ಸೋಡಾನ ಯೂಸ್ ಮಾಡಲೇಬೇಕು. ಸಾಫ್ಟಾಗೂ ಬರುತ್ತೆ, ತಿನ್ನೋದಕ್ಕೆ ಮೃದುವಾಗಿಯೂ ಇರುತ್ತೆ. ಒಂದು ಚಿಟಕಿ ಸೋಡಾ ಹಾಕ್ಕೊಂಡಿದ್ದೀನಿ.
ಏನು ರುಚಿಗೆ ತಕ್ಕಷ್ಟು ಉಪ್ಪನ್ನು ತಗೊಂಡಿದ್ದೀನಿ, ಅದನ್ನು ಕೂಡ ಹಾಕಿ 1-2 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಡು ಇದನ್ನು ನಾವು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟಾಗಿಯೇ ಕಲಿಸ್ಕೋಬೇಕು. ಬನ್ನಿ, ಆಯಿಲ್ ಹಾಕಿ ಇವಾಗ ಇದನ್ನು ಕಲಿಸ್ಕೊಳ್ಳೋಣ. ಬನ್ನಿ, 1-2 ಟೇಬಲ್ ಸ್ಪೂನಷ್ಟು ನಾನು ಇಲ್ಲಿ ಆಯಿಲನ್ನು ಸೇರಿಸ್ಕೊತೀನಿ. ತುಪ್ಪ ಇರೋರು ತುಪ್ಪನೂ ಕೂಡ ನೀವು ಹಾಕೋಬೋದು. ನಾನಿಲ್ಲಿ ಆಯಿಲನ್ನು ಹಾಕೊತಾ ಇದ್ದೀನಿ. ಇದನ್ನೆಲ್ಲನೂ ಕೂಡ ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ದೊಡ್ಡ ಒಂದು ಬೇಸನ್ ಅಥವಾ ಬಾಣಲೆಯಲ್ಲಿ ಕಲಿಸ್ಕೊಂಡ್ರೆ ಹಿಟ್ಟು ಸಾಫ್ಟಾಗಿ ಬರುತ್ತೆ. ಹಾಗಾಗಿ ನಾನು ಇಲ್ಲಿ ದೊಡ್ಡದೊಂದು ಬೇಸನ್ ಅಂತ ಹೇಳ್ತೀವಿ ನಾವು, ಅದನ್ನು ತಗೊಂಡು ಕಲಿಸ್ತಾ ಇದ್ದೀನಿ. ನೋಡಿ, ಈ ಥರ ನಾವು ಹಿಟ್ಟನ್ನು ಕಲಿಸ್ಕೊಂಡು ಇದಕ್ಕೆ 1 ಸ್ಪೂನಷ್ಟು ಎಣ್ಣೆನ ಸವರಿ 1 ಗಂಟೆ ತನಕ ಇದನ್ನು ರೆಸ್ಟ್ ಮಾಡೋದಕ್ಕೆ ಇಡೋಣ. ಚೆನ್ನಾಗೆ ಇದು ನೆನ್ಕೊಳ್ಳಿ ಹಿಟ್ಟು. ಇವಾಗ 1 ಸ್ಪೂನು ಆಯಿಲನ್ನು ಹಾಕ್ತೀನಿ. ಇದನ್ನೆಲ್ಲನ ಎಣ್ಣೆಲಿ ಒಂದು ಸರ್ತಿ ಎಲ್ಲ ಹಿಂಗೆ ಮಾಡಿ 1 ಗಂಟೆ ರೆಸ್ಟ್ ಮಾಡಿಸೋಣ ಇದನ್ನ ಹಿಟ್ಟನ್ನು. ಒಂದು ಬಾಕ್ಸ್ಗಾದರೂ ಹಾಕಿಡ್ರಿ ನೀವು, ಒಂದು ಕವರ್ಗಾದರೂ ಹಾಕಿಡ್ರಿ. ನಾನಿಲ್ಲಿ ಇದೊಂದು ಬಾಕ್ಸಿಗೆ ಹಾಕಿ ಲಿಡ್ಡನ್ನು ಕ್ಲೋಸ್ ಮಾಡಿ 1 ಗಂಟೆ ತನಕ ನೆನೆಯೋದಕ್ಕೆ ಬಿಡ್ತೀನಿ. ಅಷ್ಟರೊಳಗೆ ಮೆಂತ್ಯ ಚಟ್ನಿಗೆ ಏನೇನು ಬೇಕೋ ಅದನ್ನೆಲ್ಲ ಹುರ್ಕೊಳ್ಳೋಣ. ಬನ್ನಿ ಬನ್ನಿ. ಇವಾಗ ನಾನು ಒಂದು 3 ಟೇಬಲ್ ಸ್ಪೂನು ಮೆಂತ್ಯ ತಗೊಂಡಿದ್ನಲ್ಲ, ಅದನ್ನು ನಾನು ಬಿಸಿ ಮಾಡಿಕೊಂಡು ಇದನ್ನು ಸ್ವಲ್ಪ ನೆನೆ ಹಾಕಬೇಕು, ಒಣಮೆಣಸಿನ್ಕಾಯಿ ಮತ್ತು ಇದನ್ನು. ಹಾಗಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಘಮ ಬರುತ್ತೆ ಇದು, ಆ ಘಮ ಬರೋ ತನಕ ಸಣ್ಣ ಉರಿಯಲ್ಲಿನೇ ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ಚಟ್ಪಟ ಅಂತ ಹಿಡಿದು ಕಲರ್ ಚೇಂಜ್ ಆಗುತ್ತೆ. ಅವಾಗ ತೆಗೆದು ಇದನ್ನು ನಾವು ನೆನೆ ಹಾಕೋಣ. ನೋಡಿ, ಈ ಥರ ಚಟ್ಪಟ ಅನ್ಬೇಕು. ಇವಾಗ ಆಗಿದೆ ಇದು. ಇದನ್ನು ನೀರಲ್ಲಿ ನೆನೆ ಹಾಕೋಣ. ಇದನ್ನು ನೀರಲ್ಲಿ ನೆನೆ ಹಾಕೋಣ. ಹಾಗೆಯೇ ಒಣಮೆಣಸಿನ್ಕಾಯಿನ ಕೂಡ ಫ್ರೈ ಮಾಡಿಕೊಂಡು ಅದನ್ನು ಕೂಡ ನೆನೆ ಹಾಕೋಣ. ಇದಕ್ಕೆ ಸ್ವಲ್ಪ ಆಯಿಲನ್ನು ಹಾಕೊಳ್ಳೋಣ. ಇದನ್ನು ಕೂಡ ಸ್ವಲ್ಪ ನೆನೆ ಹಾಕೋಣ. ಮೆತ್ತಗಾಗಬೇಕು ಇದು ಒಂದು ಸ್ವಲ್ಪ, ಹಂಗಾದರೆ ಚಟ್ನಿ ಅಂಟಂಟಾಗಿ ಚೆನ್ನಾಗಿ ಬರುತ್ತೆ ಅಂತೇಳಿ ಮೆಂತ್ಯ ಮತ್ತು ಒಣಮೆಣಸಿನ್ಕಾಯಿನ ಹುರಿದು ನೆನೆ ಹಾಕಿದ್ದೀನಿ. ಇವಾಗ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೂ ಕೂಡ ಆಯಿಲ್ ಹಾಕಿ ಫ್ರೈ ಮಾಡ್ಕೊಳ್ಳೋಣ.
ಈ ಥರ ಸ್ವಲ್ಪ ಡೀಪಾಗಿ ಫ್ರೈ ಮಾಡಿ ಇದನ್ನ ಆಫ್ ಮಾಡ್ಕೊಳ್ಳೋಣ. ಇವಾಗೆಲ್ಲ ಜಾರಿಗೆಲ್ಲ ಕೂಡಿಸ್ಕೊಳ್ಳೋಣ. ಬನ್ನಿ, ಇವಾಗ ಫಸ್ಟ್ ನಾನೇನು ಕೊಬ್ಬರಿ ತೊಗೊಂಡದನ್ನ ಎಲ್ಲ ಚಿಕ್ಕಕ್ಕೆ ಹೆಚ್ಕೊಂಡಿದ್ದೀನಿ. ಇದನ್ನೆಲ್ಲ ಒಂದು ಸರ್ತಿ ಫಸ್ಟು ನುಣ್ಣಗೆ ಮಾಡ್ಕೊಳ್ಳೋಣ. ಆಮೇಲೆ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಸೇರಿಸೋಣ. ಫಸ್ಟು ಕೊಬ್ಬರಿನ ಇದರಲ್ಲಿ ಮಿಕ್ಸಿ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸಿ ಒಳಗೆ ಕೊಬ್ಬರಿ ನುಣ್ಣಗಾದ್ಮೇಲೆ ಇನ್ನು ನಾವೇನೇನು ತೊಗೊಂಡಿದ್ವೋ ಅದನ್ನೆಲ್ಲನೂ ಕೂಡ ಇದಕ್ಕೆ ಸೇರಿಸ್ಬೇಕಾಗುತ್ತೆ. ಹುರಿಗಡಲೆ ತೊಗೊಂಡಿದ್ವಲ್ಲ ಅದು, ರುಚಿಗೆ ಉಪ್ಪು ತೊಗೊಂಡಿದ್ವಲ್ಲ ಅದನ್ನು ಕೂಡ ಸೇರಿಸೋಣ. ಎಷ್ಟು ಮೆಣಸಿನ್ಕಾಯಿ ತೊಗೊಂಡಿರ್ತೀರ ಅದ್ರ ಮೇಲೆ ಉಪ್ಪನ್ನು ಹಾಕ್ಕೊಂಡ್ರಿ. ಹುಳಿ ಉಪ್ಪು ಕರೆಕ್ಟಾಗಿ ಬಿದ್ರೇ ರುಚಿ ಆಗೋದು. ಇದಿಷ್ಟನ್ನು ಒಂದ್ಸರಿ ನಾನು ಮಿಕ್ಸಿ ಮಾಡ್ಕೊತೀನಿ. ಇದಕ್ಕೆ ಬೆಳ್ಳುಳ್ಳಿ ತೊಗೊಂಡಿದ್ವಲ್ಲ 4-5 ಗಡ್ಡೆ, ಅದನ್ನು ಕೂಡ ಹಾಕೋಣ. ಇನ್ನೊಂದು 10 ನಿಮಿಷ ಬಿಟ್ಟು ಏನು ಒಣಮೆಣಸಿನ್ಕಾಯಿ ಮತ್ತು ಮೆಂತ್ಯನ ನಾನು ನೆನಾಕೊಂಡಿದ್ನ ಅದು ಸ್ವಲ್ಪ ನೆನ್ಕೊಳ್ಳಿ ಇನ್ನೊಂದು 5-10 ನಿಮಿಷ. ಇದೆಲ್ಲ ಆದಮೇಲೆ ಅಷ್ಟನ್ನು ಹುಣಸೆಹಣ್ಣು, ಮೆಂತ್ಯ, ಒಣಮೆಣಸಿನ್ಕಾಯಿ, ಬೆಲ್ಲ, ಹಿಂಗು ಮತ್ತು ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಇದನ್ನೆಲ್ಲ ಹಾಕಿ ನಾನು ಒಂದು ಸರ್ತಿ ಚಟ್ನಿ ಮಾಡ್ಬೇಕಾದ್ರೆ ತೋರಿಸ್ತೀನಿ. ನಾನೀಗ ಸ್ಟೀಮರಲ್ಲಿ ನೀರು ಹಾಕ್ಬಿಟ್ಟು ಸ್ಟವನ್ನು ಹಚ್ತೀನಿ. ಸ್ಟೀಮರಲ್ಲಿ ನೀರು ಬಿಸಿ ಆಗಲಿ. ಅಷ್ಟರೊಳಗೆ ನಾನು ಹಿಟ್ಟನ್ನು ನಾದ್ಕೊಂಡು ಒಂದು ಬ್ಯಾಚ್ ಕಡುಬನ್ನಿಟ್ಟು ನೆಕ್ಸ್ಟ್ ಏನು ಚಟ್ನಿಗೆ ಇನ್ನೂ ಏನು ಇಂಗ್ರೀಡಿಯೆಂಟ್ಸ್ ಹಾಕಬೇಕಿತ್ತು ಅದನ್ನೆಲ್ಲನೂ ಹಾಕ್ಕೊಂಡು ನಾನು ಚಟ್ನಿ ಮಾಡೋದನ್ನು ತೋರಿಸ್ತೀನಿ. ಮೊದಲು ನಾನು ಹಿಟ್ಟನ್ನು ನೆನೆ ಇಟ್ಟಿದ್ನಲ್ಲ, 1 ಗಂಟೆ ಆಯಿತು ನೋಡಿರಿ. ಈ ಥರ ಚೆನ್ನಾಗಿ ನೆನ್ಕೊಂಡಿರುತ್ತೆ. ಇವಾಗ ನಾನು ಇದನ್ನು ಉರುಳಿ ಮಾಡಿ ಯಾವ ಥರ ಬಟ್ಲು ಕಡುಬು ಮಾಡ್ತೀನಿ ನಾನು ಅಂತೇಳಿ ತೋರಿಸ್ತೀನಿ ನಿಮಗೆ. ಕಲ್ಲೆಲ್ಲ ಕ್ಲೀನಾಗಿ ನಾನು ಒರೆಸ್ಕೊಂಡು ನಾನು ಕಲ್ಲು ಮೇಲೆ ನಾದ್ಕೊಳ್ಳೋದು, ಹಂಗಾಗಿ ಇಲ್ಲೇ ಮಾಡಿ ತೋರಿಸ್ತೀನಿ. ಈ ಥರ ಎಲ್ಲ ನೀಟಾಗಿ ಒಂದ್ಸರಿ ಎಲ್ಲ ನಾದ್ಕೊಂಡು ಹಿಟ್ಟನ್ನು ಕುಡಿಸ್ಕೊಂಡು ಚೆನ್ನಾಗಿ ಇವಾಗ ಇದರಲ್ಲಿ ನೀವು ಎಷ್ಟು ದೊಡ್ಡದು ಬೇಕಂದರೆ ದೊಡ್ಡದು ಮಾಡ್ಕೋಬೋದು, ಚಿಕ್ಕದು ಬೇಕಂದರೆ ಚಿಕ್ಕ ಕಡುಬನ್ನು ಕೂಡ ಮಾಡ್ಕೋಬೋದು. ನಾನೊಂದು ಮೀಡಿಯಮ್ ಸೈಜಲ್ಲಿ ಮಾಡ್ತೀನಿ. ಇಲ್ಲಿ ನಾನು ಕಡುಬನ್ನು ಮಾಡೋದಕ್ಕೆ ತುಪ್ಪನ ಯೂಸ್ ಮಾಡ್ಕೊತೀನಿ. ಹಾಗೆಯೇ ಇದು ತುಪ್ಪ ಇದ್ರೇ ಕಡುಬು ತುಂಬ ಟೇಸ್ಟ್ ಆಗೋದು ತಿನ್ನೋದಕ್ಕೂ ಕೂಡ. ಇಲ್ಲಿ ನಾನು ಕಡುಬನ್ನು ಬಟ್ಲು ಕಡುಬು ಮಾಡೋದಕ್ಕೆ ಸ್ವಲ್ಪ ಕೈಗೆ ಸವರ್ಕೊಳ್ಳೋಕ್ಕೆ ತುಪ್ಪನ ತಗೊಂಡಿದ್ದೀನಿ. ಇವಾಗ ನಾನು ಕಡುಬು ಮಾಡೋದಕ್ಕೆ ಒಂದು ಸ್ವಲ್ಪ ಕೈಗೆ ತುಪ್ಪ ಸವರ್ಕೊಂಡು ನಾನು ಈ ಥರ ಮಾಡ್ತೀನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ನಾವು ಈ ಥರ ಬಟ್ಲು ಕಡುಬನ್ನು ಮಾಡ್ತೀವಿ. ಇಲ್ಲ ನಮ್ಗೆ ಈಗ ಮಾಡೋಕ್ಕಾಗಲ್ಲ ಅಂದರೆ ನೀವು ಚಪಾತಿ ಥರ ಅಗ್ಲನೂ ಮಾಡಿಕೊಂಡು ಕೂಡ ಬೇಯಿಸ್ಕೋಬೋದು. ಇದು ತುಂಬ ಚೆನ್ನಾಗಿ ಬರುತ್ತೆ. ಸ್ಟೀಮರ್ಗೆ ಜೋಡ್ಸೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದೊಂದೇ ಈ ಥರ ಎಲ್ಲ ಮಾಡಿಕೊಂಡು ಒಂದೇ ಸಾರಿಗೆ ನಾನು ಸ್ಟೀಮರ್ಗೆ ಇಡ್ತೀನಿ.
ತುಂಬ ಹೆಲ್ತಿ ರೆಸಿಪಿ ಅಂತ ಕೂಡ ನಾನು ಇದನ್ನು ಹೇಳ್ಬೋದು. ಮೆಂತ್ಯ ಚಟ್ನಿ ಇರೋದ್ರಿಂದ ಶುಗರ್ನವ್ರಿಗೆ ತುಂಬ ಒಳ್ಳೆಯದು. ಕಡುಬು, ಮೆಂತ್ಯ, ಮೆಣಸು, ಉದ್ದಿನಬೇಳೆ ಎಲ್ಲನೂ ಯೂಸ್ ಮಾಡಿದ್ದೀನಿ. ಬಾಣಂತಿಯವರು ಮತ್ತು ಯಾವಾಗಲೇ ಋತುಮತಿ ಆದವ್ರಿಗೆ ಒಂದು ತಿಂಗಳೊಳಗೆ ಎಲ್ಲ ಏನೇನು ಫುಡ್ಡೆಲ್ಲ ಹೆಲ್ದಿ ಫುಡ್ಡೆಲ್ಲ ಕೊಡಬೇಕು, ಅದರಲ್ಲೇ ಇದು ಒಂದು ಹೆಲ್ದಿ ಫುಡ್ ಅಂತ ಕೂಡ ಹೇಳ್ಬೋದು. ಇದನ್ನು ತುಂಬ ಆರೋಗ್ಯಕರವಾದಂಥ ರೆಸಿಪಿ. ಆದಷ್ಟು ಇದನ್ನು ಬೆಳಗ್ಗೆನೇ ತಿಂದರೆ ಜೀರ್ಣ ನಿಧಾನ, ಇದು ಬೇಗ ಹಸಿವು ಕೊಡಲ್ಲ. ಹಾಗಾಗಿ ಇದನ್ನು ಮಾರ್ನಿಂಗ್ ಟೈಮೇ ತಿಂದರೆ ತುಂಬ ಒಳ್ಳೆಯದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಹೆಲ್ತಿ ಆಹಾರ ಅಂತಲೂ ಕೂಡ ಹೇಳ್ಬೋದು. ಹೇರಳವಾಗಿ ಮೆಂತ್ಯನ ಯೂಸ್ ಮಾಡಿದ್ದೀವಿ ಇದರಲ್ಲಿ. ಇದು ತುಪ್ಪದಲ್ಲೇ ತಿಂದರೆ ತುಂಬ ಟೇಸ್ಟಾಗಿರುತ್ತೆ ಮೆಂತ್ಯ ಚಟ್ನಿ. ಜೊತೆಗೆ ಸ್ವೀಟ್ ಬೇಕು ಅಂದರೆ ತುಪ್ಪ ಸಕ್ಕರೆನೂ ಕೂಡ ಯೂಸ್ ಮಾಡ್ಬೋದು. ಇವಾಗ ಸ್ಟೀಮರಲ್ಲಿ ನೀರು ಕಾದಿದೆ. ಇದಕ್ಕೆ ಸ್ವಲ್ಪ ತುಪ್ಪ ಹಚ್ಕೊಳ್ಳೋಣ. ಇದಕ್ಕೆ ಅಂಟಬಾರ್ದು ಕಡುಬು ಅಂತೇಳಿ ಒಂದ್ಸರಿ ಎಲ್ಲನ ಈ ಥರ ಹಚ್ಕೊಂಡು ಇವಾಗ ಒಂದೊಂದೇ ಎಲ್ಲನ ಜೋಡಿಸ್ತೀನಿ ನಾನು. ಒಂದು 5 ಮಿನಿಟ್ಸ್ ಆರ್ 6 ಮಿನಿಟು ಇದು ಚೆನ್ನಾಗಿ ಹಬೆಯಲ್ಲಿ ಬೆಂದರೆ ತುಂಬಾ ಚೆನ್ನಾಗಿರುತ್ತೆ. ಹೇಗೆ ಬರುತ್ತೆ ಅಂತಲೂ ಕೂಡ ನಾನು ನಿಮಗೆ ತೋರಿಸ್ತೀನಿ. ಸ್ಕಿಪ್ ಮಾಡಿದೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಹೆಲ್ದಿ ಫುಡ್ ಇದು, ಮಾಡ್ಕೊಳ್ಳಿ, ಈಸಿಯಾಗೂ ಇರುತ್ತೆ. ಮಕ್ಕಳೆಲ್ಲ ತುಂಬಾ ಇಷ್ಟಪಟ್ಟು ಕೂಡ ತಿನ್ನೋ ಅಂತಹ ಅಡುಗೆ ಅಂತಲೂ ಹೇಳ್ಬೋದು. ಇವಾಗ ಇದು ಒಂದು 6 ಮಿನಿಟ್ಸು ಅಥವಾ ಇನ್ನೂ ಜಾಸ್ತಿ ಬೇಕು ನಮಗೆ ಚೆನ್ನಾಗಿ ಬೇಯಬೇಕಂದ್ರೆ 8 ಮಿನಿಟ್ಸು ಬೇಯಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಚಟ್ನಿಗೆಲ್ಲ ಏನೇನು ಮಿಕ್ಕ ಐಟಮ್ ಹಾಕಬೇಕಾಗಿತ್ತು ಹಾಕಿ ನಾನು ತೋರಿಸ್ತೀನಿ. ಒಂದು ಬ್ಯಾಚ್ ಕಡುಬನ್ನು ಇಟ್ಟಿದ್ದೀನಿ, ನೆಕ್ಸ್ಟ್ ಬ್ಯಾಚಿಗೆ ಇದನ್ನು ಮಾಡ್ತೀನಿ. ಬನ್ನಿ ಇವಾಗ ಚಟ್ನಿ ಮಾಡೋಣ. ಏನು ನಾನು ಇವಾಗ ಮೆಣಸಿನ್ಕಾಯಿ ಮತ್ತು ಮೆಂತ್ಯ ಎಲ್ಲ ನೆನೆ ಹಾಕ್ಕೊಂಡಿದ್ನಲ್ಲ ಫ್ರೈ ಮಾಡಿ, ಅದನ್ನು ನಾನು ಸಣ್ಣ ಜಾರಿಗೆ ಹಾಕ್ಕೊಂಡು ಫಸ್ಟು ನುಣ್ಣು ಮಾಡ್ಕೊತೀನಿ. ಆನಂತರ ಏನು ಮೊದಲನೇ ನಾವು ಕೊಬ್ಬರಿ ಕಡಲೆ ಎಲ್ಲನೂ ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಕೂಡ ಸೇರಿಸ್ತೀನಿ. ಬನ್ನಿ ನೋಡಿ, ಈ ಥರ ನಾನು ಫಸ್ಟು ನಯಸ್ ಮಾಡ್ಕೊತೀನಿ. ಅದ್ರ ಜೊತೆಗೆ ಹುಣಸೆ ಹಣ್ಣನ್ನು ಏನು ನೆನೆ ಹಾಕ್ಕೊಂಡಿದ್ನ ನಾನು ತೊಳೆದು ಅದನ್ನು ಕೂಡ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಏನು ಕೊಬ್ಬರಿ ಎಲ್ಲ ತೊಗೊಂಡಿದ್ವಲ್ಲ ಅದನ್ನು ಸ್ವಲ್ಪ ದೊಡ್ಡ ಜಾರಿಗೆ ಹಾಕಿ ಎಲ್ಲನೂ ಕೂಡಿಸ್ಬಿಟ್ಟು ನಾವು ಹಾಕೋಣ. ಬೆಲ್ಲನೂ ತೊಗೊಂಡಿದ್ನಲ್ಲ ಅದನ್ನು ಕೂಡ ನಾನು ಸೇರಿಸ್ತಾ ಇದ್ದೀನಿ. ಹಾಗೆಯೇ ಈ ಜಾರಿಗೆ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ವಲ್ಲ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಜೊತೆಗೆ ಈರುಳ್ಳಿ ಫ್ರೈ ಮಾಡ್ಕೊಂಡಿದ್ವಲ್ಲ ಅದನ್ನು ಕೂಡ ನಾನು ಈ ದೊಡ್ಡ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ಈ ಮೆಂತ್ಯ ಬೆಲ್ಲ ಹುಣಸೆಹಣ್ಣನ್ನು ಕೂಡ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಕೂಡ ಸೇರಿಸ್ತೀನಿ. ಜೊತೆಗೆ ಸ್ವಲ್ಪ ಇಂಗು ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಿಂಗೆ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಫಸ್ಟ್ ಇದನ್ನು ಪೇಸ್ಟ್ ಮಾಡಿ ಇದಕ್ಕೆ ಹಾಕ್ಕೊಂಡು ಇನ್ನೊಂದು ಸಾರಿ ಮಿಕ್ಸಿ ಮಾಡ್ಕೊತೀನಿ. ಇದನ್ನು ನಯಸ್ಸಾಗೆ ಪೇಸ್ಟ್ ಮಾಡ್ಕೋಬೇಕು.
ಏನು ಮೆಂತ್ಯ ಮೆಣಸಿನ್ಕಾಯಿ ನೆನಾಕಿದ್ನಲ್ಲ, ಆ ನೀರನ್ನೇ ಯೂಸ್ ಮಾಡಿಕೊಂಡು ನಾನು ನಯಸ್ಸಾಗೆ ಪೇಸ್ಟ್ ಮಾಡ್ಕೊತೀನಿ. ನೋಡಿ, ಈ ಥರ ಇದನ್ನು ನುಣ್ಣಗೆ ಮಾಡಿಕೊಂಡು ಇವಾಗ ಈ ದೊಡ್ಡ ಜಾರಿಗೆ ಕೊಬ್ಬರಿ ಜೊತೆಗೆ ಕಡಲೆ ಪುಡಿ ಜೊತೆಗೆ ಒಂದು ಸರ್ತಿ ನೀಟಾಗಿ ಬ್ಲೆಂಡ್ ಮಾಡಿಕೊಂಡು ಚಟ್ನಿ ಥರ ಮಾಡ್ಕೊಳ್ಳೋಣ. ಇದನ್ನು ಒಂದು ವಾರಗಟ್ಟಲೆ ನಾವು ಫ್ರಿಜ್ಜಲ್ಲಿಟ್ಟರೆ ಇಟ್ಕೊಂಡು ಚಪಾತಿಗೆ, ಬಿಳಿ ಹೋಳಿಗೆಗೆ, ಆಮೇಲೆ ಎಣ್ಗಾಯಿ ಪಲ್ಯ, ರೊಟ್ಟಿ ಅದ್ರ ಜೊತೆಗೆ ತುಂಬಾ ಟೇಸ್ಟಿಯಾಗಿರುತ್ತೆ ಈ ಮೆಂತ್ಯ ಚಟ್ನಿ. ಬನ್ನಿ ಒಂದು ಸರ್ತಿ ಮಿಕ್ಸಿ ಮಾಡ್ಕೊಳ್ಳೋಣ ಇದ್ರ ಜೊತೆಗೆ. ಬನ್ನಿ, ಇವಾಗ ಕಡುಬು ಯಾವ ಥರ ಬಂದಿದೆ, ಒಂದು 6 ನಿಮಿಷ ಆಯಿತು ನೋಡಿ. ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ನೀವೇ, ಎಷ್ಟು ಚೆನ್ನಾಗಿ ಅಳ್ಕೊಂಡು ನೀಟಾಗಿ ಬೆಂದಿದೆ. ಬನ್ನಿ, ಒಂದು ಈ ಚಟ್ನಿಗೆ ಒಗ್ಗರಣೆ ಮಾಡಿಬಿಟ್ಟು ನಾನು ಪೇಸ್ಟ್ ಮಾಡಿದ್ದೀನಲ್ಲ, ಈ ಚಟ್ನಿಗೆ ಹಾಕೊಳ್ಳೋಣ. ತುಂಬ ಟೇಸ್ಟಿಯಾಗಿರುತ್ತೆ. ಸಾಕು, ಚಟ್ಪಟ ಅನಿಸಿ ಎಣ್ಣೆನ ಇದಕ್ಕೆ ಹಾಕಿದರೆ ಖಾರ ಏನಾದರೂ ಜಾಸ್ತಿ ಇದ್ದರೆ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ. ಇದನ್ನೆಲ್ಲ ಒಂದು ಸರ್ತಿಯ ಮಿಕ್ಸ್ ಮಾಡ್ಕೊಳ್ಳೋಣ. ನಮ್ಮ ಮನೆಗೆ ಪೂಜೆ ಎಲ್ಲ ಆಯಿತು, ಇವಾಗ ತಿಂಡಿ ಕೊಡಬೇಕು. ಎಲ್ಲ ಆಲ್ರೆಡಿ ರೆಡಿ ಇದೆ. ಸರ್ವಿಂಗ್ ಬೌಲ್ಗೆ ಹಾಕಿ ಟಿಫನನ್ನು ಹಾಕ್ಕೊಡ್ತೀನಿ ಎಲ್ರಿಗೂ. ಬನ್ನಿ ನೋಡೋಣ ಹೇಗಾಗಿದೆ ಕಡುಬು ಅಂತೇಳಿ ತೋರಿಸ್ತೀನಿ ನಿಮಗೆ ತೆಗೆದು. ಬನ್ನಿ ಇವಾಗ ಕಡುಬನ್ನು ತೆಗಿಯೋಣ. ನೋಡಿ, ನಾನು ತುಪ್ಪ ಹಚ್ಚಿರೋದ್ರಿಂದ ಎಲ್ಲನೂ ಕೂಡ ಅಂಟ್ಕೊಳ್ಳೋದಿಲ್ಲ. ಇದು ಎಷ್ಟು ಚೆನ್ನಾಗಿ ಬರುತ್ತೆ. ನಾವು ಒಂದು ಎರಡೆರಡನೇ ತಗೊಂಡು ಆಮೇಲೆ ಇದು ಅವೆಲೆ ಇದ್ದರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಆಮೇಲೆ ಮಿಕ್ಕದನ್ನು ಬಡಿಸ್ಬೇಕು. ಇವಾಗ ಇದಕ್ಕೆ ನಾನು ತುಪ್ಪನ ಹಾಕ್ತಾಯಿದ್ದೀನಿ. ತುಪ್ಪ ಹೆಚ್ಚಾಗಿದ್ದಷ್ಟು ಕಡುಬು ತುಂಬ ರುಚಿ ಕೊಡುತ್ತೆ. ಹಾಗೆಯೇ ನಿಮಗೆ ಸ್ವೀಟ್ ಬೇಕು ಅಂದರೆ ಸಕ್ಕರೆನೂ ಕೂಡ ಯೂಸ್ ಮಾಡ್ಕೋಬೋದು. ಹಾಗೆಯೇ ಚಟ್ನಿನೂ ಕೂಡ ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತೇಳಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ. ಇವಾಗ ಟೇಸ್ಟ್ ಮಾಡೋಣ. ಇವಾಗ ಎಲ್ಲ ಕಡುಬನ್ನು ಕೂಡ ಈ ಥರ ಮಾಡಿ ಇಟ್ಕೊಂಡು ಬ್ಯಾಚ್ ಬೈ ಬ್ಯಾಚ್ ಒಬ್ಬೊಬ್ಬರಿಗೆ ಬೇಯಿಸಿ ಕೊಡಬೇಕು. ಆರಿದ ಮೇಲೆ ತಿನ್ನೋದಕ್ಕೆ ಇದು ಚೆನ್ನಾಗಿರೋದಿಲ್ಲ, ಬಿಸಿ ಬಿಸಿಯಾಗಿಯೇ ತಿಂದ್ರೇ ರುಚಿ ತುಂಬಾ ಚೆನ್ನಾಗಿರುತ್ತೆ. ಹಂಗಾಗಿ ನಾನು ಒಂದೊಂದು ಸಾರಿಗೆ 8 ಪೀಸ್ 8 ಪೀಸ್ ಅನ್ನಂಗೆ ಇಟ್ಟು ಬೇಯಿಸಿ ಕೊಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ಹಿಂಗೆ ಮಾಡಿಟ್ಕೊಳ್ತೀನಿ ಬನ್ನಿ. ಈ ಥರ ಎಲ್ಲ ಬಟ್ಲುಗಳು ಮಾಡಿಕೊಂಡು, ಕಡುಬಿನ ಬಟ್ಲುಗಳು ಮಾಡಿಕೊಂಡು ನಾವು ರೆಡಿ ಇಟ್ಕೊಂಡ್ರೆ ಬೇಗ ಬೇಗನ ಸ್ಟೀಮ್ಗೆ ಇಟ್ಕೊಂಡು ಕೊಡ್ಬೋದು ತಿಂಡಿ ತಿನ್ನೋರಿಗೆ. ನಾನು ಮಾಡಿರೋ ತಕ್ಕಂಥ ಏನು ಕ್ವಾಂಟಿಟಿ ಏನೇನು ತೊಗೊಂಡಿದ್ನೋ ಅರ್ಧ kg ಹಿಟ್ಟಲ್ಲಿ 4 ಜನ ಸಫಿಸಿಯೆಂಟಾಗಿ ಊಟ ಮಾಡ್ಕೋಬೋದು.
ನೆಕ್ಸ್ಟ್ ಬ್ಯಾಚನ್ನು ನಾನು ಇಡ್ತಾ ಇದ್ದೀನಿ. ತುಪ್ಪ ಸವರೋದ್ರಿಂದ ಅಥವಾ ಎಣ್ಣೆ ಸವರೋದ್ರಿಂದ ಒಂದಕ್ಕೊಂದು ಅಂಟೋದಿಲ್ಲ, ಮತ್ತು ಪ್ಲೇಟ್ಗೂ ಕೂಡ ಅಂಟೋದಿಲ್ಲ, ಅಷ್ಟು ಚೆನ್ನಾಗಾಗುತ್ತೆ. ಇವಾಗ ಒಂದು 6 ಮಿನಿಟ್ ಇದನ್ನು ಬೇಯಿಸ್ಕೊಳ್ಳೋಣ. ಬನ್ನಿ, ಕಡುಬು ಹೇಗೆ ಬಂದಿದೆ ಅಂತ ನೋಡೋಣ. ವಾವ್, ನಾನಿವಾಗ ನಂದು ಇದು ಬ್ಯಾಚ್ ಇದು ಎಲ್ಲರಿಗೂ ಕೊಟ್ಟು ಕೊನೆಗೆ ನಾನು ತಿಂತಿರ್ತಕ್ಕಂಥ ಇದು ಕಡುಬಿನ ಬ್ಯಾಚ್ ಇದು. ಬನ್ನಿ, ಇದನ್ನು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ, ಸ್ವಲ್ಪನೂ ಕೂಡ ಅಂಟೋದಿಲ್ಲ. ಇವಾಗ ನಾನು ಆಯಿತು ನನ್ನ ಕಡುಬು ಮಾಡೋದು, ಸ್ಟವನ್ನು ಆಫ್ ಮಾಡಿ ನಾನು ತಿನ್ನೋದಕ್ಕೆ ಬಡಿಸ್ಕೊಳ್ತಾ ಇದ್ದೀನಿ. ಟೇಸ್ಟ್ ಹೆಂಗೆ ಬಂದಿದೆ ಅಂತೇಳಿ ನೋಡೋಣವಾ. ಆ ಕಡುಬಿಗೆ ತುಪ್ಪ ಹಾಕ್ಕೊಂಡು ಈ ಥರ ಹಾಕ್ಕೋಬೇಕು, ತುಪ್ಪ ಇಟ್ಕೋಬೇಕು. ಹಾಗೆಯೇ ಚಟ್ನಿ ತೊಗೊಂಡಿದ್ವಲ್ವ ನಾವು, ಆ ಚಟ್ನಿನೂ ಕೂಡ ಸೈಡಿಗೆ ಹಾಕ್ಕೋಬೇಕು. ಜೊತೆಗೆ ಇವಾಗ ಕಡುಬನ್ನು ಈ ಥರ ಮುರ್ಕೊಂಡ್ಬಿಟ್ಟು ತುಪ್ಪದಲ್ಲಿ ಎತ್ಕೊಂಡ್ಬಿಟ್ಟು ಚಟ್ನಿ ಹಚ್ಕೊಂಡ್ಬಿಟ್ಟು ಎಷ್ಟು ಸೊಗಸಾಗಿರುತ್ತೆ ಗೊತ್ತಾ ತಿನ್ನೋದಕ್ಕೆ, ಸಾಫ್ಟಾಗಿ ತಿನ್ನೋದಕ್ಕೇ ಒಂಥರ ಖುಷಿ ಅನಿಸುತ್ತೆ. ಆ ಮೆಂತ್ಯದ್ದು ಚಟ್ನಿ ಅಂಟು ಅಂಟು ಥರ ಲೋಳೆ ಥರ ಬರುತ್ತಾ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇನ್ನೊಂದು ಬೈಟ್ ತಿಂತೀನಿ ನಾನು, ಯಾವುದ್ರಲ್ಲಿ ಗೊತ್ತಾ, ಸಕ್ಕರೆಯಲ್ಲಿ ತಿಂತಾ ಇದ್ದೀನಿ. ಇನ್ನು ಬಟ್ಲಲ್ಲಿ ತುಪ್ಪ ಹಾಕ್ಕೊಂಡು ಇದ್ರಲ್ಲಿ ಅದ್ಕೊಂಡು ತಿಂದ್ರಂತೂ ಆಹಾ. ಹಾಗೆ ಎಲ್ಲರೂ ಕೂಡ ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರೂ ಮಾಡ್ಕೊಳ್ಳಿ. ತುಂಬಾ ಈಸಿಯಾಗಿರುತ್ತೆ, ಹೆಲ್ದಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಸಿಗ್ತೀನಿ. ಬಾಯ್, ಮತ್ತೆ ಸಿಗೋಣ.